Hi friends, welcome to Mandara Pushpa YouTube ಚಾನಲ್ಗೆ ಸ್ವಾಗತ. ನಾನು ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಈ ಬಂದು ಸ್ವಲ್ಪ ರಂಗೋಲಿ ಹಾಕಿರೋದೆಲ್ಲ ಆಯುಧ ಪೂಜೆ ಹಿಂದಿನ ದಿನದ್ದು, ಹಾಗಾಗಿ ಲೇಟ್ ಆಯಿತು, ಸಾರಿ. ನೋಡಿ, ರಂಗೋಲಿ ತುಂಬಾ ಚೆನ್ನಾಗಿದೆ. ಅಂದರೆ ನಾನು ಹಿಂದಿನ ದಿನ ನೈಟೇ ಆಯುಧ ಪೂಜೆ ನಾಳೆ ಅಂತ ಹಿಂದಿನ ದಿನವೇ ನೈಟ್ ಬಿಟ್ಟಿರೋವಂಥದ್ದು. ತುಂಬಾ ಖುಷಿ ಆಯಿತು ಬಿಟ್ಬಿಟ್ಟು. ಒಂದು ನೈಟ್ ಅಂದರೆ ಒಂದು ಹತ್ತು ಗಂಟೆ ಮೇಲೆ ಬಿಟ್ಟೆ. ಎಲ್ಲಿ ನಿಮಗೆಲ್ಲರಿಗೂ ಏನು ಅನ್ನಿಸ್ತು ರಂಗೋಲಿ ನೋಡಿ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಗಿತ್ತು ಏನು ಅನ್ನೋದನ್ನು. ನಿಮ್ಮ ಒಂದು ಲೈಕು, ಕಮೆಂಟ್ಸು, ಸಬ್ಸ್ಕ್ರೈಬ್ಸು ಎಲ್ಲ ನನಗೆ ಒಂದು ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಮತ್ತು ಹಾಗೆ ಸ್ವಲ್ಪ ಸ್ಫಟಿಕ ಹೂವು ಕಲರ್ಸ್ ಕಲರ್ಸು ಇತ್ತು, ಅದನ್ನು ತೋರ್ಸೋಣ ಅಂತ ಹೇಳಿ ಅದಕ್ಕಿಂತ ಮುಂಚೆ ಈ ವಿಡಿಯೋ ಹಾಕೋಣ ಅಂತ ಹೇಳಿ ಹಾಕಿದೆ. ಈ ರಂಗೋಲಿ ನೋಡಿ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ತಿಳಿಸಿ. ಸುಮ್ಮನೆ ನಾನು ಬೇಕು ಅಂದರೆ ನೋಡ್ಕೊಂಡು ಬಂದು ಆ ಥರ ಏನೂ ರಂಗೋಲಿ ಬಿಡಲ್ಲ, ಸಡನ್ನಾಗಿ ನಾನು ಓನ್ ಆಗಿ ಬಿಡೋವಂಥ ರಂಗೋಲಿಗಳು ಅಷ್ಟೇ ಇದು. ಈಗ ನಾನು ಬೆಳಗ್ಗೆ ಆಯುಧ ಪೂಜೆಗೆಲ್ಲ ರೆಡಿ ಆಗ್ತಿದ್ದಾಗ ಗಿಡದ ಹತ್ರ ಹೋದೆ, ಎಲ್ಲ ಕಿತ್ಕೊಬೇಕು, ಹೂ ಬಿಡಿಸ್ಕೋಬೇಕು ಅನ್ನೋಷ್ಟರಲ್ಲಿ ನನಗೆ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ನಿಮ್ಮೆಲ್ಲರಿಗಾಗಿ ಈ ವಿಡಿಯೋ. ನೋಡಿ, ಇದು ಡಬಲ್ ಕಲರ್ ಸ್ಫಟಿಕ, ಇದನ್ನು ಗೊರಟೆ ಹೂವು ಅಂತ ಕೂಡ ಕರೀತಾರೆ. ಇದು ಈಗ ಸ್ಟಾರ್ಟಿಂಗ್ ಬಿಡ್ತಾ ಇರುವಂಥದ್ದು ಡಬಲ್ ಕಲರ್ ಸ್ಫಟಿಕ ಹೂವು ಇದು. ವೈಟು ಮತ್ತು ಪರ್ಪಲ್ಲು, ಸಾರಿ ವೈಟು ಮತ್ತು ಪರ್ಪಲ್ಲು. ಈಗ ಇಷ್ಟು ಬಿಡ್ತಾ ಇದೆ. ಕರಿಬೇವು ಗಿಡ ಅಂತೂ ಗ್ರಿಲ್ ದಾಟಿ ಹೊರ್ಟೋಗಿದೆ, ನನಗೆ ಕಿತ್ಕೊಳ್ಳೋಕ್ಕೆ ಸಿಗ್ತಿಲ್ಲ, ಗ್ರಿಲ್ ಮೇಲೆ ಹತ್ತಿ ಕಿತ್ಕೋಬೇಕು ಅನಿಸುತ್ತೆ. ನೋಡಿ, ಈ ಕಲರ್ ಸ್ಫಟಿಕ ಯಾರ ಮನೇಲಿದೆ ಯಾರ ಮನೇಲಿಲ್ಲ ಅನ್ನೋದನ್ನು ನನಗೆ ಕಮೆಂಟಲ್ಲಿ ಖಂಡಿತ ತಿಳಿಸಿ. ನೋಡಿ, ಇದು ಸರಸ್ವತಿ ಕಲರ್ ಸ್ಫಟಿಕ ಅಂತಾರೆ. ಇದನ್ನು ನಾನು ತುಂಬ ಒಂದು ಒಂಬತ್ತು ವರ್ಷದಿಂದನೂ ಪಾಟಲ್ಲಿ ಇಟ್ಕೊಂಡಿದ್ದೆ. ಈಗ ನೆಲಕ್ಕೆ ಹಾಕಿದ್ದೀನಿ. ತುಂಬಾ ಜಾಸ್ತಿ ಹೂ ಬಿಡುತ್ತೆ. ಇನ್ನೇನು ಎಂಡಿಂಗ್ ಬಂದಿದೆ ಅದು ಹೂ ಬಿಡೋದು, ಇನ್ನೇನು ಮುಗೀತಾ ಬಂತು ಹೂ ಬಿಟ್ಟು. ಆ್ಯಕ್ಚುಲಿ ಇದು ಲಾಸ್ಟಲ್ಲಿ ಬಿಡ್ತಿತ್ತು, ಈ ಸಲ ಫಸ್ಟಿಂದನೇ ಶುರು ಆಗಿಬಿಡ್ತು ಇದು. ಮತ್ತು ಬ್ಲೂ ಕಲರ್ ಅಂತೂ ಫುಲ್ಲು ಮುಗ್ದೇ ಹೋಗಿದೆ, ಬಿಟ್ಟಾಗೋಗಿದೆ ಅದು. ಇದು ಡಬಲ್ ಕಲರ್ ಸ್ಫಟಿಕ ಮತ್ತು ಸರಸ್ವತಿ ಕಲರು ಮತ್ತು ವೈಟು ಕೂಡ ಮುಗಿತಾ ಬಂತು. ಸುಮಾರು ಹೂ ಸಿಕ್ತು ನನಗೆ. ಎಷ್ಟು ಒಂದು ಮೂರು ತಿಂಗಳಿಂದನೂ ಹೂ ಬಿಡ್ತಾನೇ ಇದೆ ಪಾಪ ಗಿಡಗಳು. ನನಗಂತೂ ತುಂಬಾ ಖುಷಿ. ನನ್ನ ಹತ್ರ ಎಷ್ಟು ಕಲರ್ಸ್ ಇದೆಯೋ ಅಷ್ಟು ಕಲರ್ಸೂ ನಾನು ಇಟ್ಕೊಬೇಕು ಅಂತಂದ್ಬಿಟ್ಟು ಎಲ್ಲನೂ ಒಂದೇ ಕಡೆ ಹಾಕೋಣ ಅಂತ ಹೇಳಿ ಹಾಕಿದ್ದೀನಿ. ಬ್ಲೂನಲ್ಲಿ ಎರಡಿದೆ, ರಾಣಿ ಇದು ಸರಸ್ವತಿ ಕಲರಲ್ಲೂ ಎರಡು ಕಲರ್ ಇದೆ, ಅದು ಇನ್ನೂ ಒಂದು ಕಲರು ಇನ್ನೂ ಹಾಕಿದ್ದೀನಿ ಚಿಕ್ಕದು. ಆಮೇಲೆ ರೆಡ್ ಇದೆ, ಡಬಲ್ ಕಲರ್ ಸ್ಫಟಿಕ ಇದೆ, ವೈಟ್ ಇದೆ, ಬೇಬಿ ಪಿಂಕ್ ಇದೆ. ಬೇಬಿ ಪಿಂಕು ಇನ್ನೂ ಬಿಟ್ಟಿಲ್ಲ, ಸಾರಿ ಬೇಬಿ ಪಿಂಕು ಇನ್ನೂ ಬಿಟ್ಟಿಲ್ಲ. ವೈಟ್ ಅಂತೂ ಸುಮಾರು ಬಿಡ್ತು. ವೈಟೇ ಒಂದು ಮೊಳ ಒಂದು ಮೊಳದ ಮೇಲೆ ಆಗ್ತಿತ್ತು. ಒಂದೊಂದೇ ಗಿಡ ಹಾಕ್ಕೊಂಡಿರೋದು, ವೈಟ್ ಒಂದು, ಬ್ಲೂ ಒಂದು, ಸರಸ್ವತಿ ಕಲರ್ ಒಂದು, ಡಬಲ್ ಕಲರ್ ಒಂದು, ರೆಡ್ ಒಂದು, ಬೇಬಿ ಪಿಂಕ್ ಒಂದು, ಡಾರ್ಕ್ ಬ್ಲೂ ಒಂದು, ಬೇ ಆಮೇಲೆ ಡಾರ್ಕ್ ಪಿಂಕ್ ಒಂದು ಹಾಕಿದ್ದೀನಿ. ಪಿಂಕಲ್ಲಿ ಸರಸ್ವತಿ ಕಲರ್ ಒಂದು, ಬೇಬಿ ಪಿಂಕ್ ಒಂದು, ಇನ್ನೊಂದು ಸ್ವಲ್ಪ ಬೇಬಿ ಪಿಂಕು ಸರಸ್ವತಿ ಕಲರ್ ಮಧ್ಯ ಇದೆ, ಆ ಥರದ್ದು ಒಂದು ಹಾಕಿದ್ದೀನಿ. ಎಲ್ಲ ಕಲರ್ ಸ್ಫಟಿಕನೂ ನನ್ನ ಹತ್ರ ಇರಬೇಕು ಅಂತ ಇಷ್ಟ, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಅದರಲ್ಲೂ ಇದಂತೂ ತುಂಬಾ ಇಷ್ಟ ನನಗೆ. ಜಾಗ ಇದ್ರಂತೂ ತುಂಬ ಚೆನ್ನಾಗಿ ಹಾಕ್ಕೋಬೋದು ಎಲ್ಲ ಕಲರ್ಸ್ ಕೂಡ, ಅಷ್ಟು ಖುಷಿಯಾಗತ್ತೆ. ಇದು ಇಷ್ಟು ಉದ್ದ ಬರುತ್ತೆ, ಹೆಚ್ಚು ಕಮ್ಮಿ ಮೂರು ಮೊಳ ಮೂರು ಇಂಚು ಬರುತ್ತೆ, ಅಷ್ಟುದ್ದ ಇದೆ ಒಂದೇ ಸ್ಫಟಿಕ. ಅದರಲ್ಲೂ ಇದು ಸರಸ್ವತಿ ಕಲರ್ದು ಅಷ್ಟುದ್ದ ಬರಲ್ಲ, ಇದು ಒಂದು ಎರಡು ಇಂಚು ಬರ್ಬೋದು ಅಷ್ಟೇ. ಆ ಥರ ಇದೆ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಇದೆ. ಇದಕ್ಕಿಂತ ಚಿಕ್ಕದು ಮತ್ತು ಬೇಬಿ ಪಿಂಕು ದೊಡ್ಡದಿದೆ, ಇದಕ್ಕಿಂತ ಚಿಕ್ಕದು ಒಂದು ಸ್ವಲ್ಪ ಅದು ಚೆನ್ನಾಗಿದೆ. ಅದು ಇನ್ನೂ ಬಿಟ್ಟಿಲ್ಲ, ಗಿಡ ಹಾಕಿದ್ದೀನಿ ನೋಡಿ. ಮಧ್ಯ ಮಧ್ಯೆ ಒಂದೊಂದು ಕ್ಯಾಮ್ರಾ ಇಟ್ಕೊಂಡು ನಾನು ಹೂವು ಬಿಡಿಸ್ಕೊಳಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ಯಾವ ಹೂವನ್ನು ಬಿಡಬಾರ್ದು, ಒಂದು ಹೂವನ್ನು ನನ್ನ ಗಿಡದಲ್ಲಿ ಬಿಡಲ್ಲ, ಎಲ್ಲ ಬಿಡಿಸ್ಕೊಂಡ್ಬಿಡ್ತೀನಿ. ನನಗೆ ಅಷ್ಟು ಇಷ್ಟ ಸ್ಫಟಿಕ ಹೂವು ಅಂದರೆ. ಮಧ್ಯ ಇದ್ರ ಮಧ್ಯ ಕಾಕಡ ಗಿಡ ಎರಡು ಕಲರ್ದು ಹಾಕಿದ್ದೀನಿ, ಎರಡು ಎರಡು ಥರದ್ದು ಅದನ್ನು ಕೂಡ ಹಾಕಿದ್ದೀನಿ. ಇದು ಮುತ್ತು ಮಲ್ಲಿಗೆ, ಇದು ರೆಡ್ ಕಲರ್ ಸ್ಫಟಿಕ. ಅದು ಈ ಥರ ಗಿಡ ಬರಲ್ಲ, ಸ್ವಲ್ಪ ಹಬ್ಕೊಂಡು ಹೋಗೋ ಥರ ಬರುತ್ತೆ. ಆಮೇಲೆ ಎಲೆಗಳು ಕೂಡ ಚಿಕ್ಕ ಚಿಕ್ಕದಾಗೇ ಇರುತ್ತೆ ಅದು. ವೈಟ್ ಕಲರ್ ಸ್ಫಟಿಕ ಎಲ್ಲ ಬಿಟ್ಬಿಟ್ಟಿದ್ದೆ ಅಂತ ಕ್ಯಾಮ್ರಾ ಇಟ್ಕೊಂಡು ತೆಗಿಯೋಕ್ಕೆ ಆಗ್ತಿರಲಿಲ್ಲ, ಆದರೂ ಬಿಡಲಿಲ್ಲ, ಎಲ್ಲ ಬಿಡಿಸ್ಕೊಂಡಿದ್ದೀನಿ. ಇದು ಬೇಬಿ ಪಿಂಕು, ಇನ್ನೂ ಒಂದು ಬಿಟ್ಟಿಲ್ಲ ಅದು. ಒಂದು ಇದು ರೆಡ್ಡು ನೋಡಿ, ಇದು ರೆಡ್ಡು ಸಣ್ಣ ಸಣ್ಣ ಎಲೆ ಬರುತ್ತೆ. ಹಾಗೆ ಇದು ಒಂದು ಕಾಕಡ ಗಿಡ. ಕಾಕಡ ಹೂವು ಬೆಳಿಗ್ಗೆ ಹಿಂಗಿರುತ್ತೆ, ಒಂದು ಸ್ವಲ್ಪ ಹೊತ್ತು ಆದಮೇಲೆ ಅರಳ್ಕೊಳ್ಳುತ್ತೆ ಅದು. ಒಂಥರ ಕಾಕಡ ಹೂವು ಸ್ಮೆಲ್ಲೇ ಒಂಥರ ಚೆಂದ, ಅಷ್ಟು ಖುಷಿಯಾಗತ್ತೆ ನನಗೆ. ನೋಡಿ ಈ ಥರ ಅರಳ್ಕೊಂಡ್ಬಿಡತ್ತೆ ಬೇಗನೆ. ಇಷ್ಟು ಉದ್ದ ಬಂದಿದೆ ಎಲ್ಲ, ನಂದಕ್ಕಿಂತ ನನಗಿಂತ ಉದ್ದ ಉದ್ದ ಹೊರಟೋಗ್ಬಿಟ್ಟಿದೆ. ಬಗ್ಸಿ ಬಗ್ಸಿ ಕಿತ್ಕೊಳ್ಳೋದಾಯಿತು. ಹೂವು ಎಲ್ಲ ಬಿಟ್ಟಾದಮೇಲೆ ಸ್ವಲ್ಪ ಸ್ವಲ್ಪ ಟ್ರಿಮ್ ಮಾಡಿಬಿಟ್ರೆ ಅದು ನೆಕ್ಸ್ಟ್ ಇಯರ್ಗೆ ಇನ್ನೂ ದೊಡ್ಡ ಗಿಡ ಆಗುತ್ತೆ. ಹಾಗಾಗಿ ನಾನು ದೊಡ್ಡ ಗಿಡ ಹಾಕಿದ್ದೀನಿ. ಇನ್ನೊಂದು ಬ್ಲೂ ಕಲರ್ದು ಚಿಕ್ಕದಿದೆ, ಅದನ್ನು ಕೂಡ ಇದು ಇದೆಲ್ಲ ಫುಲ್ ಕವರ್ ಆಗಿಬಿಟ್ಟಿದೆ. ಈ ಗಿಡಗಳೆಲ್ಲ ದೊಡ್ಡದಾಗಿದೆಯಲ್ಲ, ಅದಕ್ಕೆ ಕವರ್ ಆಗಿಬಿಟ್ಟಿದೆ.
ಕಾಕಡ ಗಿಡ ಬಂದು ಮೇಲಕ್ಕೆ ಹೋಗ್ಬಿಟ್ಟು ಫುಲ್ಲು ಗ್ರಿಲ್ ಹತ್ರ ಹಬ್ಕೊಂಬಿಟ್ಟಿದೆ ನೋಡಿ. ಅಲ್ಲಿ ಬಿಡ್ತಾ ಇದೆ ಹೂವು, ಕಿತ್ಕೊಳ್ಳೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಕಿತ್ತರೆ ಗಿಡ ಹೋಗುತ್ತಲ್ಲ ಅಂತ ಹಬ್ಕೊಂಡು ಹೋಗಲಿ ಅಂದ್ಬಿಟ್ಟು ಹೂ ಬಿಡಲಿ ಅಂದ್ಬಿಟ್ಟು ಒಂಥರ ಇಲ್ಲಿಗೆ ಬಂದಾಗ ಕಾಕಡ ಹೂವು ಸ್ಮೆಲ್ಲು ಗಮ್ ಅಂತಿರುತ್ತೆ, ಅದೇ ಒಂಥರ ಖುಷಿ ನನಗೆ. ಇದು ಸ್ನೇಕ್ ಪ್ಲ್ಯಾಂಟು ಹೂ ಬಿಟ್ಟಿತ್ತು, ತುಂಬಾ ಚೆನ್ನಾಗಿತ್ತು ಒಂಥರ. ನಾನು ನೋಡಿರಲಿಲ್ಲ ಅದು, ನಮ್ಮ ಮನೇಲೇ ಬಿಟ್ಟಿತ್ತು ಪಾಟಲ್ಲಿ, ಸೈಡಲ್ಲಿ ಇಟ್ಬಿಟ್ಟಿದ್ದೀನಿ. ಯಾಕೋ ಮನೇಲಿ ಇಟ್ಟಿದ್ದೆ, ಯಾಕೋ ನಂಗೆ ಸರಿ ಹೋಗಲಿಲ್ಲ ಅದು, ಅದಕ್ಕೆ ಆಚೆ ಹಾಕಬಾರ್ದಲ್ಲ ಅಂತ ಹೇಳಿ ಸೈಡಿಗೆ ಇಟ್ಬಿಟ್ಟಿದ್ದೀನಿ. ಇದರಲ್ಲಿ ಒಂದು ಆನ್ಲೈನಲ್ಲಿ ತೊಗೊಂಡಂಥ ದಾಸವಾಳ ಗಿಡ ನೆರಳಲ್ಲಿ ಇರಲಿ ಅಂತ ಹಾಕಿದ್ದೀನಿ. ಅದು ಯಾವ ಕಲರ್ ಬಂದಿದೆಯೋ ಏನೋ ಗೊತ್ತಿಲ್ಲ, ನಾನು ಮಾಡಿರೋದು ಒಂದು ಕಲರು, ಅದು ಬಂದಿರೋದು ಒಂದು ಕಲರ್ ಅನಿಸುತ್ತೆ. ಒಂದಿಷ್ಟು ಪಾಟಲ್ಲಿ ಕನಕಾಂಬ್ರ ಇಟ್ಕೊಂಡಿದ್ದೀನಿ, ಚೈನಾ ಕನಕಾಂಬ್ರ. ಇದು ನೆನ್ನೆ ಸ್ಫಟಿಕ. ನಾನು ಬಿಡಿಸಿದ್ರಂತೂ ಹೂನ ಒಂದು ಹೂ ಬಿಡಲ್ಲ, ಹಂಗೆ ಕಿತ್ಕೊತೀನಿ. ನಮ್ಮನೆಯವ್ರು ಕಿತ್ಕೊಂಡ್ರೆ ಒಂದೊಂದು ಬಿಟ್ಬಿಟ್ಟಿರ್ತಾರೆ, ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಕಿತ್ಕೊಂಡು ಗಿಡದಲ್ಲೇ ಬಿಟ್ಬಿಟ್ಟು ಬಂದುಬಿಡ್ತಾರೆ. ಆದರೆ ನಾನು ಹಾಗಲ್ಲ, ಹುಡುಕಿ ಹುಡುಕಿ ಕಿತ್ಕೊಂಡು ಬರುವಂಥವಳು. ಇದು ಒಂದು ನೋಡಿ, ಇದು ಡಾರ್ಕ್ ಬ್ಲೂ ಅಂತ ಹೇಳಿದ್ನಲ್ಲ ಅದಿದು. ಇದು ಪಲಾವ್ ಎಲೆ ಗಿಡ ನೋಡಿ. ಇಷ್ಟು ಈ ಥರ ಗಿಡಗಳಿದೆ. ಇದೆಲ್ಲ ನಿನ್ನೆ ಹೂ ಬಿಟ್ಟಾಗಿರೋದ್ರಿಂದ ಮಧ್ಯ ಮಧ್ಯ ಹೂ ಬಿಟ್ಟಿರೋದೆಲ್ಲ ಒಣಗೋಗಿದೆ. ಅದನ್ನೆಲ್ಲ ಟ್ರಿಮ್ ಮಾಡಿ ತೆಗೆದ್ರೆ ನೆಕ್ಸ್ಟ್ ಇಯರ್ಗೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಒಂದೊಂದು ಬಿಡೋವರೆಗೂ ನಾನು ನಿಲ್ಲಿಸಲ್ಲ, ಎಲ್ಲ ಕಿತ್ಕೊತಾ ಇರ್ತೀನಿ, ಅಲ್ಲಿವರೆಗೂ ನಾನು ಗಿಡ ಕಟ್ ಮಾಡಲ್ಲ. ಇದೆಲ್ಲ ನೋಡಿ ಇಷ್ಟುದ್ದ ಹೋಗಿದೆ, ಬಗ್ಸಿ ಬಗ್ಸಿ ಕಿತ್ಕೋಬೇಕಷ್ಟೆ. ಅಳಿಲ್ ಬೇರೆ ಬಂದು ಬಗ್ಗಿ ನೋಡ್ತಾಯಿತ್ತು, ನನಗಂತೂ ತುಂಬಾ ಖುಷಿ ಆಯಿತು. ಬಾ ಬಾ ಅಂತ ಮಾತಾಡಿಸ್ತಿದ್ರೆ ಅದು ಹಾಗೆ ನಿಂತಿತ್ತು, ನಾನು ಮಾತಾಡಿಸ್ತಾ ಇದ್ದರೆ ಹಾಗೆ ನೋಡ್ತಾ ಇತ್ತು ಫುಲ್. ಟಕ್ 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 ಅಂತ ಹೊಟ್ಟೋಗ್ಬಿಡತ್ತೆ. ಎಷ್ಟು ಫಾಸ್ಟಲ್ಲಿ ಹೊಟ್ಟೋಯ್ತು ಅಂದರೆ ನಂಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಅಷ್ಟು ಫಾಸ್ಟಲ್ಲಿ ಹೋಯ್ತದು. ನೋಡಿ ಇಷ್ಟ ಆಗಿತ್ತು ಗಿಡಗಳು. ಎಷ್ಟು ಕಲರ್ಸ್ ಇದೆ ಅಂದರೆ dark blue, light blue, pink, double colour, baby pink, Saraswati colour, red. ಸುಮಾರು ಒಂದು ಏಳು ಕಲರ್ ಇದೆ, ಎಂಟು ಕಲರ್ ಇರಬಹುದು. ಬಿಟ್ಟಿದ್ದು ಇಷ್ಟು. ಟೆರೆಸಲ್ಲಿ ಬಿಟ್ಟಿದೆ ರೆಡ್ಡು, ಅದನ್ನು ಬಿಡಿಸ್ಕೊಂಡು ಬಂದಿಲ್ಲ. ನಿಮಗೆಲ್ಲರಿಗೂ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you so much.